ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಕಿಷ್ಕಿಂಧ ಕಾಂಡದಲ್ಲಿ ಕಪಿವೀರರು ತಮ್ಮ ಪರಾಕ್ರಮವನ್ನು ಹೇಳಿಕೊಂಡಿದ್ದು ಎಂಬ ಅರವತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಅಂಗದನ ವಾಕ್ಯವನ್ನು ಕೇಳಿ, ಅಂದರೆ ಎಲ್ಲ ಕಪಿಗಳು ಸಮುದ್ರವನ್ನು ಕಂಡು ಹೆದರಿ ಅದನ್ನು ಲಂಘಿಸುವುದು ಹೇಗೆ ಎಂಬ ಚಿಂತೆಯಲ್ಲಿ ತೊಡಗಿದ್ದಾಗ ಚಿಂತೆಯು ಮನುಷ್ಯನನ್ನು ಒಳಗಿಂದಲೇ ಸುಡುವುದು ಎಂದು ತಿಳಿಸಿದ ಅಂಗದನು, ಕೊನೆಗೆ ನಿಮ್ಮಲ್ಲಿ ಯಾರು ಯಾರು ಎಷ್ಟು ದೂರ ಹಾರಬಲ್ಲಿರಿ, ಏಕೆಂದರೆ ಲಂಕಾ ನಗರಿಯು ಆ ಲಂಕಾ ದ್ವೀಪವು ಸಮುದ್ರ ತೀರದಿಂದ ನೂರು ಯೋಜನ ದೂರದಲ್ಲಿರುವುದರಿಂದ ಯಾರು ಎಷ್ಟು ದೂರ ಹಾರಬಲ್ಲಿರಿ ಎಂಬುದನ್ನಾದರೂ ತಿಳಿಸಿರಿ ಎಂದು ಕೇಳುತ್ತಾನೆ. ಅಂಗದನ ವಾಕ್ಯವನ್ನು ಕೇಳಿ ಕಪಿವೀರರು ಎದ್ದು ನಿಂತು ತಮ್ಮ ತಮ್ಮ ಬಲಪರಾಕ್ರಮಗಳನ್ನು ಹೇಳಿಕೊಂಡರು. ಗಜನೆಂಬ ವಾನರನು ಎದ್ದು ನಿಂತು ನಾನು ಹತ್ತು ಯೋಜನ ದೂರ ಹಾರಬಲ್ಲೆನು ಎಂದು ಹೇಳಲು, ಗವಾಕ್ಷನು ನಾನು ಇಪ್ಪತ್ತು ಯೋಜನ ದೂರ ಹಾರಬಲ್ಲೆನು ಎಂದನು. ಗವಯನು ನಾನು ಮೂವತ್ತು ಗಾವುದ ಹೋಗಬಲ್ಲೆನು ಎಂದು ಕೂಗಲು, ಶರಭನು ನಾನು ನಲವತ್ತು ಗಾವುದ ಹೋಗಬಲ್ಲೆನು ಎಂದು ಕೂಗಿ ಹೇಳಿದನು. ನಂತರ ಗಂಧಮಾದನನು ನಿಸ್ಸಂದೇಹವಾಗಿ ನಾನು ಐವತ್ತು ಗಾವುದ ನೆಗೆಯುತ್ತೇನೆ ಎನ್ನಲಾಗಿ, ಮೈಂದನು ನನಗೆ ಅರವತ್ತು ಗಾವುದ ನೆಗೆಯುವ ಶಕ್ತಿ ಇದೆ ಎಂದನು. ಆಗ ವೀರನಾದ ದ್ವಿವಿಧನು ನಾನು ಎಪ್ಪತ್ತು ಯೋಜನದವರೆಗೆ ಹೋಗಬಲ್ಲೆನು, ಸಂದೇಹವಿಲ್ಲ ಎಂದು ಘೋಷಿಸಿದನು. ಕಪಿಶ್ರೇಷ್ಠನಾದ ಸುಷೇಣನು, ಎಲೈ ವಾನರರೇ, ನಾನು ಎಂಬತ್ತು ಗಾವುದದವರೆಗೆ ನೆಗೆಯಬಲ್ಲೆನು ಎಂದು ನುಡಿದನು. ಹೀಗೆ ವಾನರರು ತಮ್ಮ ಸಾಮರ್ಥ್ಯವನ್ನು ಹೇಳಿಕೊಂಡ ಮೇಲೆ ವೃದ್ಧನಾದ ಜಾಂಬವಂತನು ಅವರನ್ನು ಸಮಾಧಾನಪಡಿಸುತ್ತಾ ಈ ರೀತಿ ನುಡಿದನು. ಪೂರ್ವದಲ್ಲಿ ನಮಗೂ ಸ್ವಲ್ಪ ಮಟ್ಟಿಗೆ ಪರಾಕ್ರಮವಿತ್ತು, ಈಗ ವಯಸ್ಸಾಯಿತು, ಮುಪ್ಪು ಬಂದಿತು. ಆದರೂ ಕಾರ್ಯಸ್ವರೂಪವು ಗಂಭೀರವಾದ್ದರಿಂದ ಉಪೇಕ್ಷೆ ಮಾಡಿ ಸುಮ್ಮನಿರುವುದು ಸರಿಯಲ್ಲ. ಶ್ರೀರಾಮನು ಸುಗ್ರೀವನು ಈ ಮಹತ್ತರವಾದ ಕಾರ್ಯಕ್ಕೆ ದೃಢ ನಿರ್ಧಾರದಿಂದ ಕೈ ಹಾಕಿದ್ದಾರೆ. ಕಾಲವು ಬದಲಾಗಿದೆ. ಆದರೂ ನನ್ನ ಸಾಮರ್ಥ್ಯವೇನೆಂಬುದನ್ನು ಕೇಳಿರಿ. ಈಗ ನಾನು ತೊಂಬತ್ತು ಯೋಜನದವರೆಗೆ ಸಂದೇಹವಿಲ್ಲದೆ ಹೋಗಬಲ್ಲೆನು. ಪೂರ್ವದಲ್ಲಿ ಮಹಾವಿಷ್ಣುವು ವಾಮನಾವತಾರದಿಂದ ಬಲಿ ಚಕ್ರವರ್ತಿಯ ಯಜ್ಞ ಮಂಟಪಕ್ಕೆ ಬಂದಿದ್ದನು. ಆಗ ಆತನು ಮಹಾಶರೀರಿಯಾಗಿ ಬೆಳೆದು ಮೂರು ಲೋಕಗಳನ್ನು ಆಕ್ರಮಿಸಲು ಹೊರಟಾಗ ನಾನು ಅವನಿಗೆ ಪ್ರದಕ್ಷಿಣೆ ಮಾಡಿ ನಮಸ್ಕರಿಸಿದ್ದೆನು. ಆ ಯೌವನ ಕಾಲದಲ್ಲಿ ನನಗೆ ಪ್ರತಿಮವಾದ ಪರಾಕ್ರಮವಿತ್ತು. ಈಗ ಮುದುಕನಾಗಿದ್ದೇನೆ, ಹೆಚ್ಚು ದೂರ ಹಾರಲು ಸಾಮರ್ಥ್ಯವಿಲ್ಲ.
ಆದ್ದರಿಂದ ತೊಂಬತ್ತು ಯೋಜನದವರೆಗೆ ಹಾರಬಲ್ಲೆ. ಆದರೇನು, ಇದರಿಂದ ಕಾರ್ಯಸಿದ್ಧಿಯಾಗುವುದಿಲ್ಲ ಎಂದು ಹೇಳಿದನು. ಆಗ ವಾನರೋತ್ತಮನಾದ ಅಂಗದನು ಮಹಾಪ್ರಾಜ್ಞನಾದ ಜಾಂಬವಂತನ ಒಪ್ಪಿಗೆಯನ್ನು ಪಡೆದು, ಎಲೈ ವಾನರೋತ್ತಮರೇ, ನಾನು ನೂರು ಯೋಜನಗಳ ದೂರವನ್ನು ಲಂಘಿಸಿ ಹೋಗಬಲ್ಲೆನು. ಆದರೆ ಹಿಂದಿರುಗಿ ಬರಲು ಸಾಧ್ಯವಾಗುತ್ತದೆಯೋ ಇಲ್ಲವೋ ನನಗೆ ನಿಶ್ಚಯವಿಲ್ಲ ಎಂದನು. ಆಗ ವಾಗ್ವಿಶಾರದನಾದ ಜಾಂಬವಂತನು ಈ ರೀತಿ ಹೇಳಿದನು. ಅಂಗದ ಕುಮಾರ, ನೀನು ನೂರು ಯೋಜನವಾಗಲಿ ಸಾವಿರ ಯೋಜನವಾಗಲಿ ಲಂಘಿಸಬಹುದು, ಹಿಂದಿರುಗಿಯೂ ಬರಬಹುದು. ನಿನಗೆ ಆ ಸಾಮರ್ಥ್ಯವುಂಟು. ಆದರೆ ಇದು ಸರಿಯಲ್ಲ. ನೀನು ನಮಗೆ ಯಜು ಯುವರಾಜನಾದ ಸ್ವಾಮಿಯಾಗಿದ್ದೀಯೆ. ನೀನು ನಮ್ಮನ್ನು ಕಳುಹಿಸಬೇಕೇ ಹೊರತು ನೀನೇ ಸೇವಕನಂತೆ ದೂತನಾಗಿ ಹೋಗಬಾರದು. ನೀನು ನಮಗೆ ಅಧಿಪತಿ. ನಿನ್ನನ್ನು ನಾವು ಸರ್ವ ವಿಧದಲ್ಲಿಯೂ ರಕ್ಷಿಸಿಕೊಳ್ಳಬೇಕು. ಸೇನಾಪತಿಯನ್ನು ಸೈನಿಕರು ರಕ್ಷಿಸಬೇಕಾದದ್ದು ಕರ್ತವ್ಯ. ಈ ಕಾರ್ಯಸಿದ್ಧಿಗೆ ನೀನೇ ಮೂಲವಾಗಿದ್ದೀಯೆ. ವಾನರ ಶ್ರೇಷ್ಠ, ನೀನು ಬುದ್ಧಿ ಪೌರುಷ ಸಂಪನ್ನನಾಗಿದ್ದೀಯೆ. ನೀನು ನಮ್ಮ ಸ್ವಾಮಿಯ ಪುತ್ರನೂ ಹೌದು, ಸ್ವಾಮಿಯೂ ಹೌದು. ನೀನು ನಮಗೆ ಬೆಂಬಲವನ್ನು ಪ್ರೋತ್ಸಾಹವನ್ನು ಕೊಡುತ್ತಿದ್ದರೆ ನಾವು ಈ ಕಾರ್ಯವನ್ನು ಹೇಗಾದರೂ ಸಾಧಿಸುತ್ತೇವೆ ಎಂದನು. ಅದನ್ನು ಕೇಳಿ ಅಂಗದನು ಪುನಃ ಈ ರೀತಿ ಹೇಳಿದನು. ಜಾಂಬವಂತ, ನಾನು ಸಮುದ್ರವನ್ನು ಲಂಘಿಸಲು ಸಮರ್ಥನಾದ ವೀರನಾರು. ನಾ ಮತ್ತೆ ನಾವು ಪ್ರಾಯೋಪವೇಶವನ್ನೇ ಮಾಡಬೇಕಾದ ಪರಿಸ್ಥಿತಿ ಬರುತ್ತದೆ. ಕಪೀಶ್ವರನಾದ ಸುಗ್ರೀವನ ಆಜ್ಞೆಯನ್ನು ಪಾಲಿಸದೆ ನಾವು ಹಿಂದಿರುಗಲು ಸಾಧ್ಯವೇ? ಹಿಂದಿರುಗಿದರೂ ಪ್ರಾಣವನ್ನು ಉಳಿಸಿಕೊಳ್ಳಲು ಸಾಧ್ಯವೇ? ಸುಗ್ರೀವನು ನಿಗ್ರಹಾನುಗ್ರಹ ಸಾಮರ್ಥ ಸಮರ್ಥನಾಗಿದ್ದಾನೆ. ಅವನ ಅಪ್ಪಣೆಯನ್ನು ಉಲ್ಲಂಘಿಸಿದರೆ ಮರಣವು ನಮಗೆ ಅನಿವಾರ್ಯವೇ ಸರಿ. ಆದ್ದರಿಂದ ಮಹಾಬುದ್ಧಿಶಾಲಿಯಾದ ನೀನೇ ಮುಂದೆ ಗತಿಯೇನೆಂದು ಚಿಂತಿಸಬೇಕಾಗಿದೆ ಎಂದನು. ಆಗ ಕಾರ್ಯ ಸಾಧನ ಚತುರನಾದ ಜಾಂಬವಂತನು, ಅಂಗದ, ಈ ಕಾರ್ಯವು ಯಾವ ಕೊರತೆಯೂ ಇಲ್ಲದೆ ಸಾಧ್ಯವಾಗುವುದು. ಈ ಕಾರ್ಯವನ್ನು ಸಾಧಿಸಬಲ್ಲ ವೀರನನ್ನು ನಿನಗೆ ನಾನು ತೋರಿಸಿಕೊಡುತ್ತೇನೆ ಎಂದು ಹೇಳಿದನು. ಅನಂತರ ಒಂದು ಮೂಲೆಯಲ್ಲಿ ಯಾವ ಮಾತನ್ನು ಆಡದೆ ಸುಮ್ಮನೆ ಸುಖವಾಗಿ ಕುಳಿತಿದ್ದ ಕಪಿಶ್ರೇಷ್ಠನಾದ ಹನುಮಂತನ ಕಡೆಗೆ ಜಾಂಬವಂತನು ಕೈ ತೋರಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.